ಅಂಥ ಅಮ್ಮ, ಅಂಥ ಅಮ್ಮ. ಆ ನಗುಮುಖ ಮೊದಲು ಮಹಾಕವಿ ಕಾಳಿದಾಸಲ್ಲಿ ಹೇಗಿತ್ತೋ ಇವಾಗಲೂ ಹಾಗೆ ಇದೆ. ಆ ನಗು ಎಂದೂ ಮಾಸಲಿಲ್ಲ. ಆ ನಗು ನಮ್ಮ ಹೃದಯದಲ್ಲಿದೆ, ಎಂದೂ ಮಾಸಲ್ಲ. ನಮಸ್ಕಾರ.
Thank you sir, thank you. ಭಾರತೀಯ ಚಿತ್ರರಂಗ ಇವತ್ತು ಒಂದು ದೊಡ್ಡ ಆಸ್ತಿಯನ್ನ ಕಳ್ಕೊಂಡಂತಹ ಪರಿಸ್ಥಿತಿ.
ಹೌದು,
ತಮ್ಮ ಜೊತೆ ಸಾಕಷ್ಟು ಒಡನಾಟ ಇತ್ತು, ತಾವು ಅವ್ರ ಜೊತೆ ಬಹಳ ಆತ್ಮೀಯರಾಗಿದ್ದಂತ.
ಖಂಡಿತ ಹೌದು, ಖಂಡಿತ ಹೌದು.
ಬಹಳ ಬೇಸರದ ವಿಚಾರ.
ತುಂಬ ತುಂಬ ಬೇಸರದ ವಿಚಾರ. ಎಂಥ ಸುಂದರವಾದ ಮುಖ, ತುಂಬ ಸೌಂದರ್ಯವತಿ ಅಂತಲೇ ಹೇಳಬೇಕು. ದೇವತೆಗಳು ಅಂತ ಇದ್ದರು. ಆ ದೇವತೆ ಒಂದು ದೇವತೆ ನಮ್ಮ ಒಂದು Kannada ಚಿತ್ರರಂಗಕ್ಕೆ ಒಂದು ತುಂಬಲಾರದ ನಷ್ಟ. ಬಟ್ ಆದರೆ ಅವ್ರು ಮಾಡಿರುವಂಥ ಚಿತ್ರಗಳು ನಿಜವಾಗ್ಲೂ ನಾವು ಯಾವುದು ಯಾವುದು ಮರೆಯೋಂಗಿಲ್ಲ. ಎಷ್ಟು ಸಿನಿಮಾಗಳು ಎಷ್ಟೆಷ್ಟು ಸಲ ನೋಡಿದ್ದೀನಿ ಅವ್ರವ್ರ ಸಿನಿಮಾಗಳನ್ನ. ಮೊನ್ನೆ ಒಂದು ತಿಂಗಳಿಂದ ನಾನು ಬಂದು ಮೀಟ್ ಮಾಡಿ ಮಾತಾಡಿ ಹಾಡೆಲ್ಲ ಹೇಳಿದ್ವಿ. ರಾಜ ಹಾವಿನ ಪಾರ್ವೆ ಅವರು ಹಾಡಿದ್ರು, ನಾವು ಹಾಡಿದ್ವಿ, ಎಲ್ಲರ ಜೊತೆಗೆ ಹಾಡಿದ್ವಿ. ಹಳೆಯ ಸಿನಿಮಾಗಳದ್ದು, ಅವ್ರ ಸಿನಿಮಾಗಳದೇ ನಾಲ್ಕೈದು ಹಾಡುಗಳನ್ನ ಎಲ್ಲರೂ ಗುನ್ಗು ಹಾಕಿದ್ವಿ. ನಿಜವಾಗ್ಲೂ ತುಂಬಾ ತುಂಬ ಬೇಜಾರಾಗ್ತಾ ಇದೆ. ಅವು ಏನು ಕ್ಲೂನೇ ಕೊಟ್ಟಿಲ್ಲ. ಅವರು ಏನೋ ಹಾಸ್ಪಿಟಲ್ ಇದ್ದಾರೆ, ಏನೋ ಆಗಿದೆ, ಏನೋ ತೊಂದರೆ ಆಗಿದೆ ಅನ್ನೋದೊಂದು ಅಂದ್ಕೊಂಡ್ರೆ ಅಟ್ಲೀಸ್ಟ್ ನಮಗೆ ಇದು ಶಾಕ್, ದೊಡ್ಡ ಶಾಕು ನಿಜವಾಗ್ಲೂ. Kannada ಇಂಡಸ್ಟ್ರಿ ಹಿರಿಯ ನಟಿ ಅಂದರೆ ಎಕ್ಸ್ಟ್ರಾರ್ಡಿನರಿ ನಟಿ ಅಂತ ಒಂದು ಅದ್ಭುತವಾದ ನಟಿ ನಮಗೆ ನಮ್ಮಲ್ಲಿರೋದೇ, ನಮ್ಮ ಕರ್ನಾಟಕದಲ್ಲಿರೋದೇ ನಮ್ಮ ಭಾಗ್ಯ ಅಂತಲೇ ಹೇಳಬೇಕು. ಪಂಚಭಾಷಾ ತಾರೆ, ಎಲ್ಲ ಕಡೆನೂ ಹೆಸರು ಮಾಡಿದರು, ಎಲ್ಲ ಕಡೆನೂ ಅಷ್ಟೇ. ಒಂದು ಹೀರೋಯಿನ್ 200 ಸಿನಿಮಾ ಮಾಡೋದು ತಮಾಷೆ ಅಲ್ಲ. ಅಂಥ ದೊಡ್ಡ ನಟಿ ಇವತ್ತು ನಮ್ಮ ಜೊತೆಗಿಲ್ಲ, ಇಲ್ಲ ಅಂತ ಹೇಳೋಕ್ಕೂ ಆಗಲ್ಲ. ಅವ್ರ ಹಿಸ್ಟ್ರಿ, ನಮ್ಮ ಕರ್ನಾಟಕ ಇಂಡಸ್ಟ್ರಿ ಹಿಸ್ಟ್ರಿ ಇರೋ ತನಕ ಅವರ ಹೆಸರು ಜೀವಂತವಾಗಿರುತ್ತೆ. ಇವತ್ತಿನ ದಿನ ಅವರು ನಂಬಕ್ಕೆ ಸಾಧ್ಯ ಇಲ್ಲ ನಿಜವಾಗ್ಲೂ. ಒಂದು ತಿಂಗಳಿಂದ 25 ದಿವಸನೂ ಆಗಿಲ್ಲ ನಾನು ಮೀಟ್ ಮಾಡಿ. ಇದೇ ಮನೆಗೆ ಬಂದು ಫೋಟೋಸ್ ಎಲ್ಲ ತೊಗೊಂಡ್ವಿ, ನಕ್ಕಿದ್ವಿ, ಮಾತಾಡಿದ್ವಿ, ಹಳೇದು ಯೋಚನೆ ಮಾಡಿದ್ವಿ, ಪುಟ್ಟಣ್ಣವ್ರದ್ದು ಮಾತಾಡಿದ್ರು, ಎಲ್ಲನೂ ತುಂಬ ತುಂಬ ಬೇಜಾರಾಗ್ತಾಯಿದೆ, ತುಂಬ ಬೇಜಾರಾಗ್ತಾಯಿದೆ. ಅವರ ಫ್ಯಾಮ್ಲಿ ತಡ್ಕೊಳ್ಳೋ ಶಕ್ತಿ ಆ ಭಗವಂತ ಕೊಡಲಿ. ತುಂಬಲಾರದ ನಷ್ಟ ಅಂತೂ ಆಗಿದೆ. ಬಟ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಯಾವಾಗಲೂ ಚಿರಾಯು, ಅದೊಂದು ಮಾತ್ರ ಖಂಡಿತ ಹೇಳಬಲ್ಲೆ. ಅವ್ರ ಹೆಸರು ಚಿರಾಯು, ಅವರು ಚಿರಾಯು. ಅವ್ರ ಚಿತ್ರಗಳ ಮೂಲಕ ನಾವು ಇನ್ನೂ ನೋಡೇ ನೋಡ್ತೀವಿ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ನೋಡ್ತಾರೆ. ಅಂಥ ಒಂದು ಸುಂದರವಾದ ಸುಂದರವಾದ ನಟಿ. ನಂಗೆ ತುಂಬ ಇಷ್ಟ ಅವ್ರ ಮುಖ, ತುಂಬ ಇಷ್ಟ ನನಗೆ. ಅವ್ರ ನಗು, ಕಣ್ಣು, ಎಂಥ ಹಾವಭಾವ. ಅವ್ರ ಮನಸ್ಸಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರು ಯಾವಾಗಲೂ ನಮ್ಮ ಜೊತೆಗೆ ಇರಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ.